ಹನುಮಂತು ಮುಂದೆ ಎರಡು ಕನಸಿದೆಯಂತೆ, ಮುಂದಿನ ಪ್ಲಾನ್ ಬಗ್ಗೆ ತಿಳಿಸಿದ ಹಳ್ಳಿ ಹೈದ. ಬಿಗ್ ಬಾಸ್ ಸೀಸನ್ 11ಕ್ಕೆ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿಯೇ ಟ್ರೋಫಿ ಗೆದ್ಕೊಂಡಿದ್ದಾರೆ ಹಳ್ಳಿ ಹೈದ ಹನುಮಂತ. ಒಬ್ಬ ಕುರಿಗಾಯಿ ಹನುಮಂತ ಕನ್ನಡಿಗರ ಹೃದಯ ಗೆದ್ದು ಟ್ರೋಫಿಯನ್ನ ತಮ್ಮದಾಗಿಸಿಕೊಂಡಿದ್ದಾರೆ. ಇದೀಗ ಟ್ರೋಫಿಯೊಂದಿಗೆ ಊರಿಗೆ ಎಂಟ್ರಿ ನೀಡಿದ್ದು, ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕು ಚಿಲ್ಲೂರು ಗ್ರಾಮದಲ್ಲಿ ಭರ್ಜರಿ ಸ್ವಾಗತ ಸಿಕ್ಕಿದೆ ಹನುಮಂತಗೆ. ಈ ವೇಳೆ ನ್ಯೂಸ್ ಫಸ್ಟ್ ನಡೆಸಿದ ವಿಶೇಷ ಮಾತುಕತೆಯಲ್ಲಿ ಹನುಮಂತು ಮಾತನಾಡಿದರು. ಬಿಗ್ ಬಾಸ್ ಶೋನಿಂದ ಸಿಕ್ಕಿದ್ದ 50 ಲಕ್ಷ ರೂಪಾಯಿ ಹಣದಲ್ಲಿ ತಾವು ಏನು ಮಾಡ್ತೇನೆ, ತಮ್ಮ ಮುಂದಿನ ಕನಸು ಏನು ಅನ್ನೋದನ್ನ ತಿಳಿಸಿದ್ರು. 50 ಲಕ್ಷ ರೂಪಾಯಿ ಹಣದಲ್ಲಿ ಎರಡು ದೊಡ್ಡ ಪ್ಲಾನ್ ಇದೆಯಂತೆ. ಅದೇನು ಅಂತೀರಾ? ಈಗಾಗಲೇ ಹನುಮಂತ ಅವರು ತಗಡಿನ ಮನೆಯಲ್ಲಿ ವಾಸವಿದೆ. ಆ ಮನೆ ಬದಲಾಗಿದೆ, ಹೊಸ ಮನೆ ಕಟ್ಟಿಸ್ತೇನೆ. ನಂತರ ಉಳಿದ ಹಣದಲ್ಲಿ ಮದುವೆ ಮಾಡಿಕೊಳ್ತೇನೆ. ನನ್ನ ಮದುವೆಗೆ ಎಲ್ಲರನ್ನೂ ಕರೆಯುತ್ತೇನೆ. ಬಿಗ್ ಬಾಸ್ ಮನೆಯಲ್ಲಿದ್ದ ಎಲ್ಲ ಸ್ಪರ್ಧಿಗಳಿಗೂ ಬರುವಂತೆ ತಿಳಿಸ್ತೇನೆ ಅಂದಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 11ಕ್ಕೆ ಹನುಮಂತ ಅವರು ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಪಡೆದು ಗಮನವನ್ನ ಸೆಳೆದ್ರು. ಅವರ ಆಟ ಎಲ್ಲರಿಗೂ ಇಷ್ಟ ಆಯಿತು. ಚಾಣಾಕ್ಷತನದಿಂದ ಅವರು ಆಟ ಆಡಿ ಬೇಷನ್ಸ್ಕೊಂಡ್ರು. ಫಿನಾಲೆ ಟಿಕೆಟ್ ಪಡೆದು ಮೊದಲ ಸ್ಪರ್ಧಿ ಇವರಾಗಿದ್ರು. ಗೆದ್ದೆ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಎಂಬ ಮಾತಿನಂತೆ ಈ ಬಾರಿಯ ಬಿಗ್ ಬಾಸ್ ವಿನ್ನರ್ ಆಗಿ ಹನುಮಂತ ಟ್ರೋಫಿಯನ್ನ ಎತ್ತಿ ಹಿಡಿದಿದ್ದಾರೆ. ಹೀಗೆ ಇನ್ನಷ್ಟು ತಾಜಾ ಸುದ್ದಿಗಾಗಿ ನನ್ನ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.